ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಮೊನ್ನೆ ಹೇಳಿನಿ ನಾನು, ಯಾವ್ದು ಆಚಾರ ಅಂತ ಹೇಳಿನಿ, ಯಾವ್ದು ಅನಾಚಾರ ಅಂತ ಹೇಳಿನಿ. ಮತ್ ಹೊಳ್ಳೆ ವಿಷಯನ ತಗೊಳ್ಳೋದಿಲ್ಲ, ಒಂದ ಮಾತಿನಾಗ ಹೇಳೋದು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಆಚಾರಪ್ಪ ಅಂದ್ರೆ ಸರಳ, ನೀರು ಕುಡಿದು ಆಚಾರ. ಹೇಳ ತಿಳಿತೈತಲ್ಲ, ನೀರು ಕುಡಿದು ಆಚಾರ. ಇನ್ನು ಕುಡಿಬಾರದು ಕುಡಿದು ಅನಾಚಾರ. ಅದು ಯಾವ್ದು ಕುಡಿಬಾರದು ನೋಡ್ರಿ, ಗೊತ್ತಾಗ್ತೈತೆ ಅದೆಲ್ಲ. ದಿವ್ಸಕ್ಕೆ ಮೂರ್ ಮೂರ್ ಸಲ ಬಂದ್ ಹೋಕಾವ. ಒಂದು ಸಣ್ಣ ಊರ್ ಐತಿ ಅಂದ್ರೂ ಸಹಿತ ಮೂರ್ ಮೂರ್ ಸಲ ಗಾಡಿ ಬಂದ್ ಹೋಕಾವ. ಅವ್ ಗಾಡಿ ಬರ್ತಾವ, ಇಳಿಸಿ ಇಳಿಸಿ ಹೊಕ್ಕಾವ, ಇವು ಕುಡ್ ಕುಡ್ದು ಬರ್ತಾವ. ಅವು ಕುರ್ ಕಾಟ ಅಂಕರು ಹೆಚ್ಚಾಗ್ಬಿಟ್ಟೈತಿ ಸದ್ಯ. ಏನ್ ಆಗ್ಬಿಟ್ಟೈತಿ ಅಂದ್ರೆ ನಿಮ್ಗೆ ಹೇಳ್ತೀನಿ, ಅವು ಕುರು ಸಂಖ್ಯೆ ಹೆಚ್ಚಾಗಿ ಹ್ಮ್ ಅವ್ರಿಗೆ ಅದ ಸ್ವರ್ಗ ಆಗಿ ಹೋಗ್ಬಿಟ್ಟತಿ. ನೈಂಟಿ ಪರ್ಸೆಂಟ್ ಇವತ್ತಿನ ಕಾಲದಲ್ಲಿ ಯುವಕರೆಲ್ಲ ಕುಡುಕರ ಆಗ್ಬಿಟ್ರು. ಬಹಳ ಕೆಟ್ಟ ಪರಿಸ್ಥಿತಿ, ಏನು ಹೇಳುವಂಗಿಲ್ಲ. ಮತ್ತಿದ್ ಎಲ್ಲಿ ಆಚಾರ ಬರ್ತೈತಿ? ಮನ್ಯಾಗ ಸ್ವರ್ಗ ಬರ್ತೈತಿ? ಆಣಿ ಮಾಡಿ ಹೇಳ್ರಿ, ಯಾರ್ದರ ಮನ್ಯಾಗ ಕುಡುಕರಿದ್ದವ್ರ ಮನಿ ಸ್ವರ್ಗ ಐತಿ ಅಂತ ಒಬ್ಬರ ಕೈ ಎತ್ತಿರಿ, ಕೈ ಮುಗಿದು ಹೋಗ್ಬಿಡ್ತೀನಿ ನಾ. ಕುಡಸ್ರಿ ನೋಡಿ ಜಾಸ್ತಿ ಐತಿ. ನಮ್ಮ ಮನ್ಯಾಗ ಕುಡಿತಾರ್ರಿ, ಆದ್ರೂ ನಮ್ಮ ಮನೆ ಸ್ವರ್ಗ ಐತ್ರಿ ಅಂತ ಕೈ ಎತ್ತಿ ಹೇಳ್ರಿ ನೋಡೋಣ ಒಬ್ಬರ. ಚಾಳ ಹೊಸಪ್ಪನ ಆಣಿ ಮಾಡಿ ಕೈ ಎತ್ತಿರಿ ನೋಡೋಣ ಒಬ್ಬರ. ಕುಡುಕರಿದ್ದ ಮನ್ಯಾಗ ಎಂದರ ನೆಮ್ಮದಿ ಇರಕ್ ಸಾಧ್ಯ ಐತ್ಯಾ? ಹಾ, ಇರಕ್ ಸಾಧ್ಯ ಐತೇನ್ರಿ? ಸಾಧ್ಯ ಐತೆ ಎಂದರ? ಹಾ, ಕುಡುಕರಿದ್ದ ಮನಿ, ಕುಡುಕರಿದ್ದ ಊರ್ ಎಂದರ ಸ್ವರ್ಗದಾಗ ಇರಕ್ ಸಾಧ್ಯ ಐತ್ಯಾ? ಮತ್ತ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಆಚಾರ ಅಂದ್ರೆ ಏನು? ಚಲೋದು ನೋಡೋದು, ಚಲೋದು ಕೇಳೋದು, ಚಲೋದು ಉಣ್ಣೋದು, ಚಲೋದು ತಿನ್ನೋದು, ಚಲೋದು ಕುಡಿಯೋದು, ಇದ ಆಚಾರ. ಅನಾಚಾರ ಯಾವ್ದಂದ್ರ ಕುಂದ್ರಬಾರದ ಜಗದ ಕುಂದ್ರುದು, ಮಾತಾಡಬಾರದು ಮಾತಾಡೋದು, ನೋಡಬಾರದು ನೋಡೋದು, ಕೇಳಬಾರದು ಕೇಳೋದು, ನಾಲ್ಗೆಯಿಂದ ಅನಬಾರದು ಅನ್ನೋದು, ಇದ ಅನಾಚಾರ. ಮತ್ತೇನ್ ಇದಕ್ಕೇನು ದೊಡ್ಡ ಡೆಫಿನೇಷನ್ ಏನಿಲ್ಲ. ಆಚಾರ ಸ್ವರ್ಗ, ಆಚಾರ ಸ್ವರ್ಗ. ರೊಟ್ಟಿ ತುಂಬ ಕೈ ಇದ್ದಾಗ ಅಗದಿ ರೊಟ್ಟಿ ತುಂಬ ದುಡದು, ಹೊಟ್ಟಿ ತುಂಬ ಉಂಡು, ಇನ್ನೊಂದು ಉಸಾಬರಿ ಮಾಡ್ದಂಗ, ಮತ್ತೊಂದು ಹೊಲಸು ಚಟ ಮಾಡ್ದಂಗ, ಇದ್ದದ್ದು ನಾಲ್ಕು ರೂಪಾಯಿ ಚಂದಾಗ ಕಾಯ್ಕೊಂಡು, ಆರೋಗ್ಯ ಕಾಯ್ಕೊಂಡು, ಮನೆಯಾಗಿನ ಗೌರವ ಕಾಯ್ಕೊಂಡು ಚಂದಾಗ ಹೋಗಿಬಿಟ್ರ ಆ ಮನೆ ಸ್ವರ್ಗನ. ಮಾಡಬಾರ್ದು ಮಾಡಿಬಿಟ್ರ ಮುಗಿದೋತು. ಏನ್ ನೋಡ್ಬೇಕು, ಒಂದಿಷ್ಟು ಹಂದಿಗಳು ಪರಮಾತ್ಮನಂತೆ ಹೋಗಿದ್ವು ಅಂತ. ಎಲ್ಲಿ ಹೋಗಿದ್ವು? ಪರಮಾತ್ಮನಂತೆ ಹೋಗಿದ್ವು ಅಂತ. ಯಾಕೆ ಬಂದಿರಿ ಅಂತ ಕೇಳಿಂದಂತ ಅವ. ಯಾರನ್ನ? ಹಂದಿಗಳನ್ನು ಕೇಳಿಂದಂತ. ಇಲ್ಲಿ ಅದಾವಲ್ಲ, ಬರ್ತಾ ಬಂದಿ ಇರ್ಬೇಕು, ಮತ್ತು ಊರಂದ ಮಳೆ ಇರುವವು ಹೋದವಂತವು ದೇವ್ರು ಕೇಳಿದಂತವ್, ಇಲ್ಲೇ ಯಾಕೆ ಬಂದಿರಿ ಅಂತ. ನೋಡಪ್ಪ, ಮತ್ತೆ ನೀ ಹಡದಾವ, ನೀ ಜಗತ್ತಿನ ಸೃಷ್ಟಿ ಮಾಡಿದವ, ನೀ ಜಗತ್ತಿನ ತಂದಿ, ಮತ್ತೆ ನಿನ್ನ ಮುಂದೆ ಹೇಳ್ಕೊಳ್ಳಾರ್ದ ಇನ್ ಯಾರ ಮುಂದೆ ಹೇಳ್ಕೋಬೇಕು ನಮ್ಮ ಕಷ್ಟನ? ಹೌದಾ? ಏನ್ ನಿಮ್ ತೊಂದ್ರಿ? ಎನಿ ಪ್ರಾಬ್ಲಮ್? ಏನ್ ನಿಮ್ ಕ್ವಶನ್ ನನ್ನ ಪರಮಾತ್ಮ? ಏನೂ ಇಲ್ಲ. ಈ ಮಂದಿ ತಾವು ತಾವು ತಪ್ಪು ಮಾಡ್ತಾವ, ಆದ್ರೂ ನಮ್ಮ ಹೆಸರು ತಗೊಂಡು ಬೈತಾರ, ನಾವೇನು ಮಾಡಿರೋದಿಲ್ಲ, ನಮಗದೇನು ಸಿಟ್ಟಿಲ್ಲ ಅಂದು ಅಂತ ಹೇಳ್ರಿ. ಆಯ್ತು, ಎಷ್ಟು ಮಜಾ ಐತಿ ನೋಡ್ರಿ. ಈ ಮಂದಿ ಯಾರ್ಯಾರ ತಪ್ಪು ಮಾಡಿರ್ತಾವೋ, ನಾವು ಸಂಬಂಧ ಇರೋದಿಲ್ಲ, ಸೂತ್ರ ಇರೋದಿಲ್ಲ, ನಮ್ಮ ಹೆಸರು ತಗೊಂಡು ಮಂದಿ ಮ್ಯಾಗ ಬೈತಾವ್, ನಾವೇನು ಮಾಡಿರೋದಿಲ್ಲ, ಆದ್ರೂ ನಾವು ಜಗಳ ತೆಗೆದಿಲ್ಲ ಅವ್ರು ಕೂಡ ಬರೋಬ್ಬರಿ. ಹ್ಮ್ ಮತ್ತ ನಮ್ಮನ್ನ ಅಸ್ವಚ್ಛತೆ ಜಾಗದಾಗ ಇರಂತ ಹೇಳಿದಿ, ಹೊಲಸಿನ್ಯಾಗನ ಇರಂತ ಹೇಳಿದಿ, ಗಟರ ಸ್ವಚ್ಛ ಮಾಡಂತ ಹೇಳಿದಿ, ಆದ್ರೂ ನಮಗ್ ಸಿಟ್ಟಿಲ್ಲ, ನಾವು ಮಾಡ್ತೀವಿ. ಹ್ಮ್ ಮತ್ ಮುಂದೆ ಬಂದಿರೋ ಸಮಸ್ಯೆ ಏನು ಅಂತ ಕೇಳಿದ. ಏನೂ ಇಲ್ಲ, ಏನೂ ಇಲ್ಲ. ಅವ್ರ ಮನಿ ಜಾಗದಾಗ ನಾವೇನಾರ ಆದ್ರ ಅವ್ರ ಹೆಂಡ್ರ ನಮ್ಮನ್ನ ಒಳಗ್ ಕರ್ಕೊಂತಾರ. ಪ್ರಶ್ನೆ ಕೇಳಾಕತ್ತಾವ ಯಾವ ಹಂದಿ ಕೇಳಾಕತ್ತಾವ. ಜರ್ ಕಡ್ತಾ ನಾವೇನಾರ ಅವ್ರ ಮನಿ ಒಳಗ ಹೋದ್ರ ನಮ್ಮನ್ನೇನಾರ ಅವ್ರ ಮನ್ಯಾಗಿನ ಮಕ್ಕಳು ಹೆಂಡ್ರು ಸುಮ್ಮನೆ ಬಿಡ್ತಾರ? ಸಿಕ್ಕದ ತಗೊಂಡ್ರ ನಮ್ಮ ನಡ ಮುರಿತಾರ. ಏನ್ ಹೇಳಾಕತ್ತೀರಿ ನೀವು? ನಿಮ್ಮ ಸಮಸ್ಯೆರ ಏನ್ ಹೇಳು ಅಂತ ಹೇಳಿದ್ರ ಅಂತ ಮತ್ತ ಪರಮಾತ್ಮ ನಿಮ್ಮ ಕ್ವಶನ್ ಏನೈತಿ ಅದನ್ನಾರ ಹೇಳ್ಬಿಡ್ರಿ. ನಿಮ್ಮ ಸಮಸ್ಯೆ ಏನೈತಿ? ಏನೂ ಇಲ್ಲ ನಮ್ಮ ಸಮಸ್ಯೆ. ಅವರು ನಮ್ಮ ಹೆಸರು ತಗೊಂಡು ಮಂದಿ ಮ್ಯಾಗ ಬೇದ್ರ ನಮಗ್ ಸಿಟ್ಟು ಬರ್ಲಿಲ್ಲ. ನಮ್ಮನ್ನ ಹೊಲಸ ತಿಂದು ಹೊಲಸಿನ್ಯಾಗ ಬಾಳೆ ಮಾಡಂತ ಹೇಳಿದಿ, ಅದಕ್ಕೂ ನಮಗ್ ಸಿಟ್ಟು ಬರ್ಲಿಲ್ಲ. ಎದಕ್ ನಮಗ್ ಸಿಟ್ಟು ಬಂದೈತಿ ಅಂದ್ರ ನಾವು ಮಕ್ಕಳು ಜಗದಾಗ ಅವ್ರು ಬಂದು ಮಕ್ಕೊಳಕತ್ತಾರ, ನಾವೆಲ್ಲಿ ಹೋಗೋಣ ಅಂತ ಕೇಳಿದ್ವಂತ. ನಾವು ಮಕ್ಕಳು ಜಗದಾಗ ಅವ್ರು ಬಂದು ಮಕ್ಕೊಳಕತ್ತಾರ, ನಾವೆಲ್ಲಿ ಹೋಗೋಣ ಅಂದ್ರ ಪರಮಾತ್ಮ ಅಂತ ನಕ್ಕೊಂತ. ಹೌದಾ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಅವರು ಮುಂದಿನ ಜನ್ಮಕ್ಕೆ ನಿಮ್ಮ ಜನ್ಮದಾಗ ಬರೋವ್ರ ಅದಾರ, ಟ್ರೈನಿಂಗ್ ತಗೊಳಕ ಈಗ ಬಂದು ಮಕ್ಕೊಳಕತ್ತಾರ, ನಿಮ್ಗೆ ಪ್ರಮೋಷನ್ ಕೊಡ್ತೀನಿ ಹೋಗ್ರಿ ಅಂತ. ನಿಮಗೆ ಪ್ರಮೋಷನ್ ಆಕೈತಿ ಬರ್ರಿ, ನೀವೇನ್ ಹೆದರ್ಬೇಡ್ರಿ. ಮತ್ತ ಅವಕ್ಕೆ ಈಗ ಟ್ರೈನಿಂಗ್ ಬೇಕಲ್ಲ, ಅದಕ್ಕ ಒಮ್ಮೆಗೆ ಹೋಗಿ ಏನೋ ಮಕ್ಕೊಳದಂತ ಈಗೀಗ ಆಟ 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 ಮಕ್ಕೊಂಡು ಟ್ರೈನಿಂಗ್ ತೊಗೊಳ್ತಾರ. ಮುಂದೆ ನೆಟ್ಟಗ ಅದೇ ಜಾಗಕ್ಕೆ ಹೋಗಿತೀನಿ ಅವ್ರನ್ನ, ನಿಮಗೆ ಪ್ರಮೋಷನ್ ಕೊಟ್ಟು ಬಿಡ್ತೀನಿ, ಆನಂದವಾಗಿ ಸ್ವರ್ಗದಿಂದ ಮರ್ತ್ಯ ಲೋಕಕ್ಕೆ ಹೋಗ್ರಿ ಅಂದಾಗ ಹಂದಿಗಳೆಲ್ಲ ನಕ್ಕೋತ ಬಂದ್ಬಿಟ್ವು ಅಂತ. ಅವು ಖುಷಿ ಪಡ್ತಾವಂತ ಯಾರ ಮಕ್ಕೊಂಡಿದ್ವು ಅಂದ್ರ. ಯಾಕ ಇವಕ್ಕೆ ಪ್ರಮೋಷನ್, ನಮಗ್ ಪ್ರಮೋಷನ್ ಆಕತಿ, ನಮ್ಮ ಜನ ಇವಕ್ಕೆ ಬರ್ತೈತಿ, ನಮಗ್ ಪ್ರಮೋಷನ್ ಆಕತಿ, ನಮ್ಮ ಜನ ಇವಕ್ಕೆ ಬರ್ತೈತಿ ಅಂತೇಳಿ. ಈ ಕತಿ ನೋಡ್ಯಾರ ಒಂದಿಟ್ಟಿನಾದ್ರ ಮುಟ್ಟವ್ರು ಮುಟ್ಲಾರ್ದಂಗಿದ್ರೆ ಜನ್ಮ ಸಾರ್ಥಕ ಆಗೈತಿ ನೋಡಿ. ಹೇಳ್ತಾರಲ್ಲ ಕೊಪ್ಪಳ ಸ್ವಾಮಿಗಳು ಏನಂತ, ನಾನು ಹಾಲು ಕುಡಿತೀನಿ, ತಾಯಿ ತೊಡಿ ಮ್ಯಾಗ ಮಕ್ಕೊಂತೀನಿ, ನೀ ಹಾಲಕ್ಕೂ ಹಾಲು ಕುಡಿತೀನಿ, ನಾಯಿ ತೊಡಿ ಮ್ಯಾಗ ಮಕ್ಕೊಂತೀನಿ, ನನಗೂ ನಿನಗೂ ವ್ಯತ್ಯಾಸ ಐತಿ ಅಂತ ತಿಳ್ಕೊಂಡು ಕೂಸು ಹೇಳ್ತಂತ, ನಾನು ಹಾಲು ಕುಡಿತೀನಿ ತಾಯಿದು, ಅದಕ್ಕೆ ನಾ ತಾಯಿ ತೊಡಿ ಮ್ಯಾಗ ಮಕ್ಕೊಂತೀನಿ, ಜೋಗಳ ಆಡಿಸ್ಕೊಂತೀನಿ, ನೀನು ಹಾಲಕ್ಕೂ ಹಾಲು ಕುಡಿತಿದಿ, ಅದಕ್ಕೆ ನಾಯಿ ತೊಡಿ ಮ್ಯಾಗ ಮಕ್ಕೊಂತಿದಿ, ನಿನಗೆ ನನಗೂ ನಿನಗೂ ವ್ಯತ್ಯಾಸ ಐತಿ ಅಂತ ಒಂದು ಸಣ್ಣ ಕೂಸು ಹೇಳ್ತಂತ ಹೇಳಂಗಿಲ್ಲ ಕತಿ ಒಳಗ. ಹಂಗ ಕುಡುಕತನಕ್ಕೆ ಬಲಿಯಾದವ್ರ ಮನಿ ಎಲ್ಲಿರ್ತತಿ, ಅದು ಸತ್ಯಾನಾಶ ಆಗಿ ಹೋಕತಿ. ಮದ್ಯಪಾನವ ಮಾಡಿ ಇದ್ದುದೆಲ್ಲವ ಕಳಕೊಂಡು ಒತ್ತಾಡಿ ಬರುವವನ ಸಂಸಾರ ಹದ್ದುಕಾಗಿ ಹರಕೊಂಡು ತಿಂದಂಗ ಸರ್ವಜ್ಞ ಅಂತ ಹೇಳ್ತಾನೆ ನೋಡಿ. ಎಷ್ಟು ಅದ್ಭುತ ಮಾತು ಹೇಳ ಸರ್ವಜ್ಞ ನೋಡ್ರಿ. ಅದ್ರ ಸಲುವಾಗಿ ಇವತ್ತು ನಾನು ಹೇಳೋದು ಯುವಕರಿಗೆ ಇಷ್ಟೇ, ನಾನು ಯಾರ ಮನೆಯೊಳಗೆ ಕುಡುಕರದಿರಿ ದಯಮಾಡಿ ಅದನ್ನು ಬಿಡಬೇಕು. ಬಿಟ್ರೆ ನಿಮ್ಮ ಮನೆ ಸ್ವರ್ಗ ಅಕ್ಕಾವ, ಸ್ವರ್ಗ ಮ್ಯಾಲಿಲ್ಲ, ನಿಮ್ಮ ಮನ್ಯಾಗ ಐತಿ. ಯಾವ ಮನೆಯಲ್ಲಿ ಒಬ್ಬ ಮನುಷ್ಯ ಕುಡಿತಿರ್ತಾನ, ಅವನ ಹೆಂಡತಿಗೆ ಸಮಾಧಾನ ಇರುದಿಲ್ಲ, ಅವನ ಮಕ್ಕಳಿಗೆ ಸಮಾಧಾನ ಇರುದಿಲ್ಲ, ಅವನ ತಂದೆ ತಾಯಿಗೆ ಸಮಾಧಾನ ಇರುದಿಲ್ಲ. ನೋಡ್, ನಮ್ಮ ಅತ್ಯಕ್ಕೆ ಕೇಸ್ ಬಾಳ ಬರ್ತಿರ್ತಾವ. ಅಜಾರ ಏನ್ ಮಾಡೋದ್ರಿ, ಮಕ್ಕಳು ಮಾತು ಕೇಳವಲ್, ಏನ್ ಮಾಡ್ತ ಮಕ್ಕಳು ಕುಡಿಯಾಕ ಕಲ್ತಾವ. ನಾ ಯಾವ ಊರಿಗೆ ಬಹಳಷ್ಟು ಕಡೆ ಪ್ರವಚನ ಪುರಾಣಕ್ಕೆ ಹೋಗಿನಿ, ಬಾಳ ಮಂದಿ ತಾಯಿಗಳು ಬಂದು ನನ್ನ ಮುಂದೆ ಕಣ್ಣೀರ್ ತೆಗ್ದಾರ. ಸರ್ ಏನ್ ಮಾಡ್ಬೇಕು, ಯಾಕೆ ಅಳ್ತೀವ, ಯಾಕೆ ಅಳ್ತೀವಿ? ಯಾಕೂ ಇಲ್ರಿ, ಮಕ್ಕಳ ಸಲುವಾಗಿ ಅಳಕತ್ತಿ. ಏನ್ ಮಕ್ಕಳ ಸಲುವಾಗಿ? ಇಲ್ರಿ, ವಿಪರೀತ ಕುಡಿಯಾಕ ಕಲ್ತಾವ. ನೋಡ್ರಿ, ಮಕ್ಕಳು ಕುಡಿಯಾಕ ಕಲ್ತ್ರ ದುಃಖ ಮಾಡ್ಕೊಳ್ಳೋರು ಯಾರು? ತಾಯಿನ.
ತಂದಿನ ದುಃಖ ಮಾಡ್ಕೋಬೇಕು. ಮಕ್ಕಳು ಏನಕ್ಕೇನಾರ ಹಾಕೊಂಡು ಬಿದ್ದಾವ ಅಂದ್ರೆ ಯಾರು ಓಡಿ ಹೋಗ್ಬೇಕು? ತಂದೆ ತಾಯಿನ ಓಡಿ ಹೋಗ್ಬೇಕು ನೋಡ್ರಿ. ಅದಕ್ಕ ನಾನು ಹೇಳೋದು, ಒಂದು ಕುಡುಕತನದಿಂದ ಒಂದು ಕುಟುಂಬದ ನೆಮ್ಮದಿನ ಹಾಳಾಕತಿ. ಒಂದು ಕುಡುಕತನದಿಂದ, ಒಂದು ಹೊಲಸು ಚಟದಿಂದ ಒಂದು ಕುಟುಂಬದ ನೆಮ್ಮದಿ ಹಾಳಾಗಿ ಸ್ವರ್ಗದಂಗಿರ್ಬೇಕಾದ ಮನಿ ನಿತ್ಯ ನರಕಾಗಿ ಹೋಗ್ಬಿಡ್ತತಿ. ಅದಕ್ಕೆ ದಯಮಾಡಿ ಮದ್ಯಪಾನವನ್ನ ಬಿಟ್ಟು, ನಮ್ಮ ತಂದೆಕ್ಕಿಂತ ಹೆಚ್ಚೈತೇನಿದು, ನಮ್ಮ ತಾಯಿಕ್ಕಿಂತ ಹೆಚ್ಚೈತೇನಿದು, ನನ್ನ ಮಕ್ಕಳಕ್ಕಿಂತ ಹೆಚ್ಚೈತೇನಿದು, ನನ್ನ ಸಂಬಂಧಿಕರ ಸುಖದಕ್ಕಿಂತ ಹೆಚ್ಚೈತೇನಿದು, ನನ್ನ ಸಂಬಂಧಿಕರನ್ನು ದೂರ ಮಾಡ್ತೈತಿ, ನಮ್ಮ ತಂದಿ ತಾಯಿ ಬಂಧು ಬಳಗದ ನೆಮ್ಮದಿ ಕಳಿತೈತಿ, ನಮ್ಮ ಮನಿನ ನರಕ ಮಾಡ್ತೈತಿ ಅಂದ್ರ ಇದನ್ನ ಜಾಡಿಸಿ ಒದಿಬೇಕಂತ ತಿಳ್ಕೊಂಡು ಯಾವ ಕಲಿತ ಚಟ ಜಾಡಿಸಿ ಒತ್ತು ಯಾವ ನಿಷ್ಠೆಯಿಂದ ಬದುಕ್ತಾನ ಅವನ ಮನೆ ಸ್ವರ್ಗ ಖಂಡಿತವಾಗಿ ಆಗುತ್ತದೆ. ಸಂಶಯನ ಇಲ್ಲ, ಆಗಾಕ ಬೇಕು, ನೂರಕ್ಕೆ ನೂರು ಆಗತೈತೆ. ಸ್ವರ್ಗ ಆಗ್ಲಿಕ್ಕಂದ್ರೂ ನೆಮ್ಮದಿ ಮಾತ್ರ ಇರ್ತೈತಿ, ಇಷ್ಟು ಮಾತ್ರ ಹೇಳಬಲ್ಲ ನೋಡಿ, ನೆಮ್ಮದಿ ಮಾತ್ರ ಇರ್ತೈತಿ. ಏನ್ ಮಾಡೋದು? ಸ್ವರ್ಗ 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 ಏನ್ ಹೇಳ್ಬೇಕು? ನಿನ್ನೆ ನಾನು ನಮ್ಮ ಕೌಲಿಗೆ ಶ್ರೀಗಳು ಮಾತಾಡ್ಕೊಂತ ಕುಂತಾಗ ಹೊಸ ಮಂದಿ ಬರ್ತಾರ, ಮತ್ತೆ ನಾ ಯಾಕೆ ಕುಡಿತೀವಿ ಗೊತ್ತೇನ್? ಮ್ಯಾಲ ಆದ್ಮೇಲೆ ದೇವ್ರು ಕೇಳ್ತಾನಂತ, ಏನೇನ್ ಮಾಡಿ ಬಂದೆ ಅಂತ ತಿಳ್ಕೊಂಡು ಅವ್ನು ಕೇಳಿದ್ದಾನ. ಇನ್ ಯಾವಾಗ ದೇವರಂತೆ ಹೋಗಿದ್ದಾನ? ತಲಿ ಕೆಳಗ್ ಮಾಡಿ ಕಾಲ್ ಮ್ಯಾಲ ಮಾಡಿ ಮೂರ್ ಮೂರು ವರ್ಷ ಅನುಷ್ಠಾನ ಜಪ ತಪ ಮಾಡಿದವರಿಗೆ ಬೆಟ್ಟಿ ಆಗ್ಲಾರ ದೇವ್ರು ನೆಟ್ಟಗೆ ಈ ಮಕ್ಕಳಿಗೆ ಕುಡಿದು ಹೋದ್ಗುಟ್ಲೆ ಬೆಟ್ಟಿ ಆಗ್ಬಿಡ್ತಾನ. ಮ್ಯಾಲ ಆದ್ಮೇಲೆ ಕೇಳ್ತಾನಂತ ಅವ್ ಏನೇನ್ ಮಾಡಿ ಬಂದಿ, ಏನೇನ್ ಮಾಡಿ ಬಂದಿ. ಮ್ಯಾಲ ಹೋಗತ್ತೋ ಏನು ಕೆಳಗೆ ಬರ್ತೈತೋ ನೆಟ್ಟಗೆ ಗೊತ್ತಿಲ್ಲ. ಮಾತಾಡೋ ಮಾತು ಮಾತಾಡ್ತಿರ್ತಾರ, ಖಂಡಪಟ್ಟಿ ಮಾತಾಡೋದು ನೋಡ್ರಿ. ಅದಕ್ಕ ನಾನು ಹೇಳೋದು, ಚಟ ಆ ಟದ ಬುಡಕ್ ಒಂದು ಒತ್ತು ಕೊಟ್ಟು ಬಿಟ್ರ ಏನಾಕತಿ? ಟ ಅದ್ರ ಬುಡಕ್ ಮತ್ತೊಂದು ಸಣ್ಣ ಟ, ಚಟ ಚಟ್ಟ ಇಟ್ಟ ಐತಂದ್ರ ಏನ್ ಫರಕ್ ಐತಿ? ಚಟ ಚಟ್ಟ. ಆ ಚಟ ಯಾರು ಮಾಡ್ತಾರ ಅವ್ರ ದೌಡು ಚಟ್ಟ ಏರ್ತಾರ. ಕುಡುಕರು ಯಾವಾಗಲೂ ಮುದುಕರಾಗುದಿಲ್ಲ ಅಂತ ನೋಡ್ರಿ, ಬಹಳ ಆಶ್ಚರ್ಯ ಪಡ್ಬೇಕು ನೀವು ಈ ಮಾತು ಕೇಳಿ. ಕುಡುಕರು ಯಾವಾಗಲೂ ಮುದುಕರಾಗುದಿಲ್ಲ ಅಂತ ಯಾಕೆ ಹೇಳ್ರಿ? ಕುಡುಕರು ದೌಡು ಮುದುಕರಾಗುದಿಲ್ಲ ಅಂತ ಮತ್ತೆ ಖುಷಿ ಪಡಬೇಡ್ರಿ. ಕುಡುಕರು ದೌಡು ಮುದುಕರಾಗುದಿಲ್ಲ ಅಂದ್ರ ಮುದುಕರಾಗೋ ಮಠ ಅವು ಇರೋದಿಲ್ಲ ಅಂತ ಅರ್ಥ. ತಿಳಿತಿಲ್ಲ ಹೇಳೋದ? ಬಾಳ ಮಂದಿ ಮತ್ತೆ ಕುಡುಕರು ಖುಷಿ ಪಟ್ಟು ಬಿಟ್ರು. ಒಂದ್ಸಲ ಒಬ್ರು ಶಾಸ್ತ್ರಿಗಳು ಕುಡುಕರು ಎಂದೆಂದೂ ಮುದುಕರಾಗೋದಿಲ್ಲ, ಎಂದೆಂದೂ ಮುದುಕರಾಗೋದಿಲ್ಲ ಅಂತ ಹೇಳಿ ಹೇಳಿದ್ರು. ಕುಟು ಕುಡುಕರು ಬಂದು ಅವ್ರ ಕಾಲಿಗೆ ಬಿದ್ರಂತ. ನಮ್ ಬಗ್ಗೆ ಹೊಗಳು ಬಿಟ್ರಿ ನೀವು, ಅದಕ್ಕ ನಾವು ನಾಳೆಯಿಂದ ಜಾಸ್ತಿ ಕುಡಿತೀವಿ. ಯಾಕ ಕುಡುಕರು ಎಂದೆಂದೂ ಮುದುಕರಾಗೋದಿಲ್ಲ ಅಂದ್ರಲ್ಲ, ಅದಕ್ಕ ಅಂದ್ರ ಏ ತಮ್ಮ ಕುಡುಕರು ಯಾವಾಗೂ ಮುದುಕರಾಗೋದಿಲ್ಲ ಅಂದ್ರೆ ಏನು, ಮುದುಕರಾಗೋಕ್ಕಿಂತ ಮೊದಲ ಸುಡಗಾಡಕ್ ಹೋಗಿರಿ, ಅದಕ್ಕೆ ಕುಡುಕರು ಯಾವಾಗಲೂ ಮುದುಕರಾಗೋದಿಲ್ಲ ಅಂದ್ವಿ ಅಂತ ಅಂದ್ರಂತ. ಹೇಳ್ರಿ ನೀವು, ಕುಡ್ದವ್ರ ಎಂದರ ಬಾಳ ದಿನ ಬದುಕಿದವ್ರ ಅದಾರನ? ವಿಷ ಎಂದರ ಸುಡಾಕ ಬೇಕಾ? ಬೆಂಕಿ ಅರಿವಿಗೆ ಹಚ್ಚಿವೆ ಅಂದ್ರೆ ಅರಿವಿ ಸುಡಾಕ ಬೇಕಾ? ಕಟ್ಗಿನ ಕೆಂಡದಾಗ ಹೋಗದೇವಿ ಅಂದ್ರೆ ಕಟ್ಟಿಗೆ ಸುಡಾಕ ಬೇಕಾ? ಸುಡುವಂತ ವಸ್ತು ಒಳಗ್ ಹಾಕಿವೆ ಅಂದ್ರ ಇಂದಿಲ್ಲ ನಾಳೆ ಸಣ್ಣಗ ಸುಡಾಕ ಬೇಕು, ಅದು ನಮ್ಮನ್ನು ಸರ್ವನಾಶ ಮಾಡಾಕ ಬೇಕು. ಅದಕ್ಕ ಇವತ್ತು ಮ ಪ್ರಪಂಚ ಯಾಕೆ ಕೆಟ್ಟೈತೆ ಅಂದ್ರ, ಭಕ್ತಿ ಯಾಕೆ ಕಡಿಮೆ ಆಗೈತಿ ಅಂದ್ರೆ ಜನರಲ್ಲಿ ಶ್ರದ್ಧೆ ಯಾಕೆ ಕಡಿಮೆ ಆಗೈತಿ ಅಂದ್ರ ಅದಕ್ಕೆ ಮೂರು ಬಲವಾದ ಕಾರಣ. ಒಂದು ವಿಪರೀತವಾದ ತಂತ್ರಜ್ಞಾನ ಮುಂದುವರೆದದ್ದು ಕಾರಣ, ಇನ್ನೊಂದು ಈ ಮದ್ಯಪಾನ, ಇನ್ನೊಂದು ಸಂಸ್ಕಾರಹೀನ ಶಿಕ್ಷಣ. ನೋಡಿ.